ಬೇಕೇ ಬೇಕು. ಸರ್ಕಾರದ ಆಸ್ತಿಯನ್ನು ಮಾರಾಟ ಮಾಡ್ತಿರೋ ಸರ್ಕಾರಕ್ಕೆ.
ಶರಣಾಥ.
ಬೇಕೇ ಬೇಕು. ಮೆಡಿಕಲ್ ಕಾಲೇಜ್ ಮಾರಾಟ ಮಾಡುತ್ತಿರೋ ಸರ್ಕಾರಕ್ಕೆ, ಮೆಡಿಕಲ್ ಕಾಲೇಜ್ ಮಾರಾಟ ಮಾಡುತ್ತಿರೋ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ ಹೋರಾಟ ಚಿರಾಯುವಾಗಲಿ, ವಿದ್ಯಾರ್ಥಿ ಹೋರಾಟ ಚಿರಾಯುವಾಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾರಾಟ ಮಾಡ್ತಿರೋ ಸರ್ಕಾರಕ್ಕೆ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾರಾಟ ಮಾಡ್ತಿರೋ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾರಾಟ ಮಾಡ್ತಿರೋ ಸರ್ಕಾರಕ್ಕೆ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾರಾಟ ಮಾಡ್ತಿರೋ ಸರ್ಕಾರಕ್ಕೆ, ಸರ್ಕಾರಿ ಆಸ್ತಿಯನ್ನು ಬಂಡವಾಳಿಕರಿಗೆ ನೀಡುತ್ತಿರೋ ಸರ್ಕಾರಕ್ಕೆ, ಸರ್ಕಾರದ ಆಸ್ತಿಯನ್ನು ಬಂಡವಾಳಿಕರಿಗೆ ನೀಡುತ್ತಿರೋ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮೆಡಿಕಲ್ ಕಾಲೇಜ್ ಮಾರಾಟ ಮಾಡ್ತಿರೋ ಸರ್ಕಾರಕ್ಕೆ, ಮೆಡಿಕಲ್ ಕಾಲೇಜ್ ಮಾರಾಟ ಮಾಡ್ತಿರೋ ಸರ್ಕಾರಕ್ಕೆ, ಸರ್ಕಾರದ ಆರೋಗ್ಯವನ್ನು ಮಾರಾಟ ಮಾಡ್ತಿರೋ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾರಾಟ ಮಾಡ್ತಿರೋ ಸರ್ಕಾರಕ್ಕೆ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾರಾಟ ಮಾಡ್ತಿರೋ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾರಾಟ ಮಾಡ್ತಿರೋ
ಸಹಭಾಗಿತ್ವದಲ್ಲಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭಿಸಬೇಕಂತಕ್ಕಂಥ ಒಂದು ಸರ್ಕಾರಿ ದುರುದ್ದೇಶ ಏನಿದೆ, ಆ ಒಂದು ದುರುದ್ದೇಶದ ವಿರುದ್ಧ ನಾವಿವತ್ತು ದಲಿತ ವಿದ್ಯಾರ್ಥಿ ಪರಿಷತ್ ಮೂಲಕ ಶಿವಾಜಿ ಸರ್ಕಲ್ ವತಿಯಿಂದ ಜಿಲ್ಲಾ ಅಧಿಕಾರಿಗಳ ಕಾರ್ಯಾಲಯದವರೆಗೂ ನಾವಿವತ್ತು ಬೃಹತ್ ವಿದ್ಯಾರ್ಥಿಗಳ ಮೆರವಣಿಗೆ ಮೂಲಕ ನಾವಿವತ್ತು ರ್ಯಾಲಿಯನ್ನ ಮಾಡಿಕೊಂಡು ಬಂದು ಊಟ ಇಲ್ಲದೆ ನೀರಿಲ್ಲದೆ ಎಲ್ಲರೂ ಕೂಡ ಉಪವಾಸ ಇದ್ಕೊಂಡು ಇವತ್ತು ನಮ್ಮ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜನ್ನು ಉಳಿಸ್ಲೇಬೇಕು, ಇದು ನಮ್ಮ ಜಿಲ್ಲೆಯ ಒಂದು ಪ್ರತಿಷ್ಠೆಯ ವಿಚಾರ ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಯಾರು ಕೂಡ ಒಂದು ಹನಿ ಕೂಡ ನೀರು ಕುಡ್ದಿಲ್ಲ. ಆದ್ರೂ ಕೂಡ ನಮ್ಮ ಜಿಲ್ಲೆಯ ಒಂದು ಮೆಡಿಕಲ್ ಕಾಲೇಜ್ ಉಳಿಸ್ಬೇಕು, ಸರ್ಕಾರಿ ಆಸ್ತಿಗಳನ್ನ ಇವತ್ತು ಏನು ಇವರು ಭ್ರಷ್ಟ ರಾಜಕಾರಣಿಗಳಿಗೆ, ಕಪಟವಾದಿಗಳಿಗೆ ಇವತ್ತೇನು ಮಾರಾಟ ಮಾಡ್ತಾ ಇದ್ದಾರೆ, ಆ ಒಂದು ಮಾರಾಟ ಮಾಡುವಂತ ದುರಾದೃಷ್ಟಕರ ವಿಚಾರದ ವಿರುದ್ಧ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ಆಗಮಿಸಿದಂತಹ ಎಲ್ಲ ನಮ್ಮ ಜಿಲ್ಲೆಯ ನಗರದ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ದಲಿತ ವಿದ್ಯಾರ್ಥಿ ಪರಿಷತ್ ಮೂಲಕ ಆತ್ಮೀಯವಾಗಿ ಅಭಿನಂದಿಸಲು ನಾನು ಇವತ್ತು ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಈ ಹೋರಾಟ ಇವತ್ತು ನಮ್ಮ ಜಿಲ್ಲೆಯ ಪ್ರತಿಷ್ಠೆಯ ಹೋರಾಟ. ಇವತ್ತು ಜಿಲ್ಲೆಯ ಎಲ್ಲಾ ವಿದ್ಯಾರ್ಥಿಗಳು ಇವತ್ತು ಪಾಲ್ಗೊಂಡಿದ್ದಾರಪ್ಪ ಅಂತಂದ್ರೆ ಈ ಶ್ರೇಯಸ್ ಏನಾದ್ರೂ ಸಲ್ಲಬೇಕಪ್ಪ ಅಂತಂದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಸಲ್ಲಬೇಕು. ಅದಕ್ಕಾಗಿ ಈ ಹೋರಾಟಕ್ಕೆ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲದೆ ನಮ್ಮ ಜಿಲ್ಲೆಯ ಪ್ರತಿಷ್ಠಿತ ಚಿಂತಕರು ಮತ್ತೆ ಹೋರಾಟಗಾರರಾದಂತ ಅಂಕಲ್ಗಿ ಮೇಡಮ್ ಅವರು ಬಂದಿದ್ದಾರೆ. ಅದೇ ರೀತಿಯಾಗಿ ಹಿರಿಯ ಪತ್ರಕರ್ತರಾದಂತ ಅನಿಲ್ ಹೊಸ್ಮನಿ ಸರ್ ಅವರು ಬಂದಿದ್ದಾರೆ, ಬೇರೆ ಬೇರೆ ಮುಖಂಡರು ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಒಂದು ದಲಿತ ವಿದ್ಯಾರ್ಥಿ ಪರಿಷತ್ನ ರಾಜ್ಯ ಅಧ್ಯಕ್ಷರಾದಂತ ಶ್ರೀನಾಥಣ್ಣ ಪೂಜಾರಿ ಅವರು ಕೂಡ ಬಂದಿದ್ದಾರೆ. ಈ ಹೋರಾಟದ ಪರವಾಗಿ ಜಿಲ್ಲೆಯ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ನಮ್ಮ ಹೋರಾಟ ಯಾರ ವಿರುದ್ಧನೂ ಅಲ್ಲ, ಯಾರ ಪರನೂ ಅಲ್ಲ. ಏನು ಇವತ್ತು ಷಡ್ಯಂತ್ರವನ್ನು ನಡೆಸಿ ಇವತ್ತು ಸರ್ಕಾರದ ಒಂದು ಆಸ್ತಿಯನ್ನ ಇವತ್ತು ಏನು ಮಾರಾಟ ಮಾಡ್ತಾ ಇದ್ದಾರೆ, ಆ ಒಂದು ನಿರ್ಣಯದ ವಿರುದ್ಧ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ಆಗಮಿಸಿದಂತಹ ಶ್ರೀನಾಥಣ್ಣ ಪೂಜಾರಿ ಅವರು ಈ ಹೋರಾಟವನ್ನ ಉದ್ದೇಶಿಸಿ ಮಾತನಾಡ್ಬೇಕಂತೇಳಿ ಅವರಿಗೆ ನಾನು ಕೇಳ್ಕೊತಾ ಇದ್ದೇನೆ.
ಬೇಕು. ವಿದ್ಯಾರ್ಥಿಗಳ ಹೋರಾಟ, ವಿದ್ಯಾರ್ಥಿ ಯುವಜನರ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, Vijayapura ಜಿಲ್ಲೆಯ ಒಂದು ಖಾಸಗೀಕರಣದ ಹುನ್ನಾರವಾಗಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಬಹುದಿನಗಳ ಬೇಡಿಕೆಯನ್ನ Vijayapura ಜಿಲ್ಲೆಯ ಜನರು ಇಟ್ಕೊಂಡಿದ್ದಾರೆ. ಆದ್ರೆ ಆ ಬೇಡಿಕೆಗೆ ತಣ್ಣೀರೆರಚುವ ನಿಟ್ಟಿನಲ್ಲಿ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವಪ್ಪ ಅಂತಂದ್ರೆ, ಆ ಸರ್ಕಾರದ ಜಾಗದಲ್ಲಿ ನಡೆಸಬೇಕಾದ ಜಾಗದಲ್ಲಿ ಖಾಸಗಿ ಅವರಿಗೆ ಒಂದು ಮಣೆ ಹಾಕ್ತಕ್ಕಂಥ ಕೆಲಸವನ್ನ ಸರ್ಕಾರಗಳು ಮಾಡ್ತಕ್ಕಂಥದ್ದು ಅತ್ಯಂತ ದುರದೃಷ್ಟಕರ. ಬಂಧುಗಳೇ, ಈ ವೈದ್ಯಕೀಯ ಕಾಲೇಜು ಸರ್ಕಾರವೇ ನಡೆಸಬೇಕು, ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಕೊಡಬಾರದು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇವತ್ತು ರ್ಯಾಲಿಯನ್ನು ಮಾಡಿದ್ದೇವೆ. ಬಡ ಜನರಿಗೆ ಒಂದು ಏನಪ್ಪಾ ಅಂತ Vijayapura ಜಿಲ್ಲೆಯ ಆರೋಗ್ಯವನ್ನ ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥ ರಾಜಕಾರಣಿಗಳು ಇಂದು ಏನಪ್ಪಾ ಅಂತ ಎಲ್ಲರೂ ಕೂಡಿಕೊಂಡು PPP ಅನ್ನುವಂತ ಒಂದು ದುಷ್ಟ ಷಡ್ಯಂತ್ರದ ಮೂಲಕ ಈ ಖಾಸಗೀಕರಣಕ್ಕೆ ಮುಂದಾಗಿರ್ತಕ್ಕಂಥದ್ದನ್ನ ಖಂಡಿಸ್ತಾ ಇದ್ದೇವೆ. ಯಾಕೆ ನಾವು ಈ ಸಂದರ್ಭದಲ್ಲಿ ಖಂಡಿಸಬೇಕಾಗಿದೆಯಪ್ಪ ಅಂತಂದ್ರೆ, ಮುಂದೊಂದು ದಿನ ಸರ್ಕಾರಗಳು ಖಾಸಗಿ ಅವರಿಗೆ ಮಣೆ ಹಾಕಿದ್ರೆ ಇಡೀ ಜಿಲ್ಲೆಯ ಆರೋಗ್ಯವನ್ನ ಖಾಸಗಿ ಅವರ ಕೈಯಲ್ಲಿ ಕೊಟ್ಟಂಗಾಗ್ತದೆ. ಖಾಸಗಿ ಅವರು, ಬಡವರು, ನಿರ್ಗತಿಕರು, ಕಾರ್ಮಿಕರು, ಏನು ಇದು ಏನಪ್ಪಾ ಅಂದ್ರೆ ಬಡ ಜನರು ಏನಪ್ಪಾ ಅಂದ್ರೆ ಸರ್ಕಾರಿ ಕಾಲೇಜುಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗ್ತಾರೋ ಅದನ್ನ ಏನಪ್ಪಾ ಅಂತಾರೆ ಖಾಸಗಿ ಅವ್ರ ಕೈಯಲ್ಲಿ ಕೊಟ್ಟಾಗ ಇಡೀ ಏನಪ್ಪಾ ಅಂತಾರೆ ವ್ಯವಸ್ಥೆಯನ್ನ ಮಾರಾಟ ಮಾಡ್ದಂಗ ಆಗ್ತದೆ. ನಮ್ಮ ಆರೋಗ್ಯವನ್ನ ಉಳಿಸ್ಕೊಳ್ಳಿಕ್ಕೆ ನಾವು ಹಲವಾರು ರೀತಿಯ ಒಂದು ತಂತ್ರಗಳನ್ನು ಮಾಡಬೇಕಾಗ್ತದೆ. ಬೆಗ್ಗಿಂಗ್, ಭಿಕ್ಷೆಯನ್ನು ಬೇಡಬೇಕಾಗ್ತದೆ. ಇಂದು ನೀವು ನೋಡ್ತೀರಿ, ಸರ್ಕಾರಿ ಕಾಲೇಜುಗಳಲ್ಲಿ ಅತ್ಯಂತ ಕಡಿಮೆ ಫೀಸ್ನಲ್ಲಿ ಸೀಟ್ಗಳು ಸಿಗ್ತವೆ. ಸರ್ಕಾರಿ ಶಾಲೆಗಳಲ್ಲಿ ಕೂಡ ಅತ್ಯಂತ ಕಡಿಮೆ ಸೀಟ್ನಲ್ಲಿ ನಾವೇನಪ್ಪಾ ಅಂತ ಓದಲಿಕ್ಕೆ ಅವಕಾಶಗಳಿರ್ತವೆ. ಆದ್ರೆ ಏನಾಗ್ತದೆ, ಒಂದು ವೇಳೆ ಇವರು ಖಾಸಗಿ ಅವರಿಗೆ ಕೊಟ್ರೆ ಅಲ್ಲಿ ಯಾವುದೇ ಸರ್ಕಾರಿ ಸೀಟ್ಗಳಿರಲ್ಲ, ಇದ್ರೂ ಕೂಡ ಕಡಿಮೆ ಸೀಟ್ಗಳಿರ್ತವೆ. ಆ ಕಾರಣಕ್ಕಾಗಿ ನಾವೇನ್ ಮಾಡ್ಬೇಕಾಗ್ತದೆ, ಅವ್ರು ಹೇಳಿರ್ತಕ್ಕಂತ ಫೀಸನ್ನು ಕೊಟ್ಟು ಕಲಿಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾವಿಂದು ಹೋರಾಟವನ್ನು ಮಾಡಿಕೊಂಡು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಉಳಿಸಿದ್ರೆ ಮಾತ್ರ ನಮಗೇನಪ್ಪಾ ಅಂತ ಬಡ ಜನರಿಗೆ ಏನಪ್ಪಾ ಅಂತ ಸೀಟ್ಗಳು ಸಿಗ್ತವೆ, ಆರೋಗ್ಯ ಸಿಗ್ತದೆ. ಆ ಕಾರಣಕ್ಕಾಗಿ ನಾವು ಇಂದು ಹೋರಾಟವನ್ನ ವಿದ್ಯಾರ್ಥಿ ಯುವಜನರು ಬೀದಿಗಿಳಿದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರಗಳು ಏನಪ್ಪಾ ಅಂತಂದ್ರೆ ಈ ಸರ್ಕಾರ ಖಾಸಗೀಕರಣ ಮಾಡೋದನ್ನ ಬಿಟ್ಟು ಏನಪ್ಪಾ ಸರ್ಕಾರವೇ ಏನಪ್ಪಾ ಅಂತಂದ್ರೆ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಬೇಕು. ಒಂದು ವೈದ್ಯಕೀಯ ಕಾಲೇಜು ಏನಪ್ಪಾ ಅಂದ್ರೆ ವೈದ್ಯಕೀಯ ಆವರಣ ಏನಿದೆ ಅದನ್ನು ಉಳಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬೇಡಿಕೆ ಆಗಿದೆ. ಈ ಹೋರಾಟದ ಉದ್ದೇಶ ಕೂಡ ಅದೇ ಆಗಿದೆ. ಬಂಧುಗಳೇ, ಒಂದು ವೇಳೆ ಏನಾದ್ರೂ ನಾವು ಇದನ್ನ ಸರ್ಕಾರ ಖಾಸಗಿಯವರಿಗೆ ಮಾಡ್ಲಿಕ್ಕೆ ಬಿಟ್ರೆ ಮುಂದೊಂದು ದಿನ ನಮಗೆ ವೈದ್ಯಕೀಯ ಯಾವುದೇ ಸೌಲಭ್ಯಗಳು ಸರ್ಕಾರದಿಂದ ಸಿಗೋದಿಲ್ಲ. ಖಾಸಗಿಯವರೇ ಅದನ್ನ ಏನಪ್ಪಾ ಅಂತ ಮೇಂಟೈನ್ ಮಾಡ್ತಾರೆ. ಅಲ್ಲಿ ಹೋದ್ರೆ ಹೆಚ್ಚು ಶುಲ್ಕಗಳನ್ನು ವಿಧಿಸ್ತಾರೆ. ಹೆಚ್ಚು ಶುಲ್ಕಗಳನ್ನು ವಿಧಿಸುವುದರ ಮುಖಾಂತರ ನಮಗೆ ಒಳಗೆ ಹೋಗ್ಲಿಕ್ಕೂ ಕೂಡ ಅವರು ಬಿಡೋದಿಲ್ಲ ಅಂತ ಒಂದು ದುಷ್ಟ ಕೂಟವನ್ನು ಕಟ್ಕೊಳ್ತಾರೆ PPP ಅನ್ನುವಂತಹ ಮಾದರಿಯನ್ನ. ಆ PPP ಅಂತಕ್ಕಂಥ ಮಾದರಿಯನ್ನ ನಾವು ಧಿಕ್ಕರಿಸದೇ ಇದ್ರೆ ಮುಂದೊಂದು ದಿನ ನಮ್ಮ ಜಿಲ್ಲೆಯ ಆರೋಗ್ಯ ಏನಪ್ಪಾ ಅಂತಂದ್ರೆ ಖಾಸಗಿಯವರ ಕೈಯಲ್ಲಿ ಹೋಗ್ತದೆ. ಅದನ್ನು ಉಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ವಾರ್ನಿಂಗ್ ಮಾಡ್ತಾ ಇದ್ದೇವೆ. ಅವ್ರಿಗೆ ಏನಪ್ಪಾ ಅಂತ ಒಂದು ಸಂದೇಶವನ್ನು ಕೂಡ ಕೊಡ್ತಾ ಇದ್ದೇವೆ. ಎಚ್ಚೆತ್ತುಕೊಳ್ಳ್ರಿ ವಿದ್ಯಾರ್ಥಿ ಯುವ ಜನರು. ಈಗಾಗಲೇ ಸುತ್ತಿನ ರಾಷ್ಟ್ರಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ಶ್ರೀಲಂಕಾದಲ್ಲಿ ನೋಡ್ತಾ ಇದ್ದೀರಿ, ಬಾಂಗ್ಲಾದೇಶದಲ್ಲಿ ನೋಡ್ತಾ ಇದ್ದೀರಿ ಮತ್ತು ನೇಪಾಳದಲ್ಲಿಯೂ ಕೂಡ ನೋಡ್ತಾ ಇದ್ದೀರಿ. ರೊಚ್ಚಿಗೆದ್ದ ವಿದ್ಯಾರ್ಥಿ ಯುವ ಜನರು ಅಲ್ಲಿಯ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ಸಿಡಿದೆದ್ದು ಧ್ವಂಸ ಮಾಡ್ತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಆ ಪರಿಸ್ಥಿತಿ ರಾಜ್ಯಕ್ಕೂ ಬರಬಾರ್ದು, ದೇಶಕ್ಕೂ ಬರಬಾರ್ದು ಅಪ್ಪ ಅಂತಂದ್ರೆ ಭ್ರಷ್ಟ ರಾಜಕಾರಣಿಗಳೇ ಎಚ್ಚೆತ್ತುಕೊಳ್ಳ್ರಿ, ಖಾಸಗಿ ಕುಳಗಳೇ ಎಚ್ಚೆತ್ತುಕೊಳ್ಳ್ರಿ. ನೀವು ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಇದು ರಕ್ತ ಹೀರುವಂತ ಕೆಲಸ. ಬಡವರ ರಕ್ತವನ್ನ ಹೀರ್ತಾ ಇದ್ದೀರಿ, ಬಡವರ ಏನಪ್ಪಾ ಅಂತಂದ್ರೆ ಆಕ್ರೋಶಕ್ಕೆ ಗುರಿ ಆಗ್ತಾ ಇದ್ದೀರಿ. ಹೊಟ್ಟೆಯಲ್ಲಿ ಸಿಟ್ಟಿದೆ, ಇಡೀ ದೇಶ ಟೈಮ್ ಬಾಂಬ್ ಮೇಲೆ ಕುಳಿತುಕೊಂಡಿದೆ, ನಿರುದ್ಯೋಗವನ್ನುವಂತ ಟೈಮ್ ಬಾಂಬ್ ಮೇಲೆ ಕುಳಿತುಕೊಂಡಿದೆ. ಯಾವಾಗ ಬೇಕಾದ್ರೂ ಸ್ಫೋಟ ಆಗ್ಬಹುದು. ಈಗಾಗಲೇ ಶ್ರೀಲಂಕಾದಲ್ಲಿ ಸ್ಫೋಟ ಆಗಿದೆ, ಏನಪ್ಪಾ ಅಂದ್ರೆ ನೇಪಾಳದಲ್ಲಿ ಸ್ಫೋಟ ಆಗಿದೆ, ಮತ್ತು ಏನಂದ್ರಪ್ಪ ಅಂದ್ರೆ ಬಾಂಗ್ಲಾದೇಶದಲ್ಲಿ ಕೂಡ ಸ್ಫೋಟ ಆಗಿದೆ. ಆ ಸ್ಫೋಟ ಭಾರತಕ್ಕೂ ಕೂಡ ಬರಬಹುದು. ನೀವು ಉದ್ಯೋಗವನ್ನ ಸೃಷ್ಟಿ ಮಾಡದೇ ಇದ್ರೆ, ನಿರುದ್ಯೋಗವನ್ನ ಹೋಗಲಾಡಿಸದೇ ಇದ್ರೆ, ಈ ಕಾರ್ಪೊರೇಟ್ ಶಕ್ತಿಗಳು ಖಾಸಗೀಕರಣ ನಿಲ್ಲಿಸದೇ ಇದ್ರೆ ಮುಂದೊಂದು ದಿನ ಎಚ್ಚೆತ್ತುಕೊಂಡ ವಿದ್ಯಾರ್ಥಿ ಯುವ ಜನರು ಈ ವ್ಯವಸ್ಥೆಯನ್ನ ಧ್ವಂಸ ಮಾಡ್ತಾರೆ. ಅದಕ್ಕೆ ನೀವು ಆಸ್ಪದ ಕೊಡಬಾರ್ದು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಆಗಿದೆ. ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರಗಳು ಈಗ ಏನಪ್ಪಾ ಅಂತಂದ್ರೆ ನೀವು ಮಾಡ್ತಕ್ಕಂಥ ನೀತಿ ಏನಿದೆಯಲ್ಲ ಹಿಂತೆಗೆದುಕೊಳ್ಳಬೇಕು. PPP ಅಂತಕ್ಕಂಥ ದುಷ್ಟಕೂಟವನ್ನ ಹಿಂತೆಗೆದುಕೊಂಡು ಸರ್ಕಾರವೇ ಏನಪ್ಪಾ ಅಂತಂದ್ರೆ ನೀವು ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಿ ಈ ಬಡ ಜನರ, ಇಡೀ ಜಿಲ್ಲೆಯ ಬಡ ಜನರ ಏನಪ್ಪಾ ಅಂತಂದ್ರೆ ಆರೋಗ್ಯವನ್ನ ಕಾಪಾಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಆಗಿದೆ. ಕೂಡಲೇ ಇದನ್ನ ನೀವು ಮನ್ನಿಸ್ತೀರಿ ಅಂತಕ್ಕಂಥದ್ದು. ಒಂದು ವೇಳೆ ಮನ್ನಿಸದೇ ಇದ್ರೆ ಇಡೀ Vijayapura ಜಿಲ್ಲೆಯನ್ನ ವಿದ್ಯಾರ್ಥಿ ಯುವ ಜನರೇ ಬಂದ್ ಮಾಡಿ ಹೋರಾಟ ಮಾಡ್ತೇವೆ. ಅದನ್ನ ಈಗ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇದಕ್ಕೆ ನೀವು ಪ್ರತಿಕ್ರಿಯಿಸಲೇಬೇಕು Vijayapura ಜಿಲ್ಲೆಯ ಜನರು ಮತ್ತು ಸರ್ಕಾರಗಳು. ಪ್ರತಿಕ್ರಿಯೆ ನೀಡದೇ ಇದ್ರೆ ನಾವು ಏನಪ್ಪಾ ಅಂದ್ರೆ ಮುಂದೊಂದು ದಿನ Vijayapura ಜಿಲ್ಲೆಯನ್ನ ಸಂಪೂರ್ಣ ಬಂದ್ ಮಾಡಿ ಏನು ಪ್ರತಿಭಟನೆ ಮಾಡಬೇಕಾಗ್ತದೆ. ಈಗಾಗಲೇ ಹಲವು ರೀತಿಯ ಪ್ರತಿಭಟನೆಗಳು Vijayapura ಜಿಲ್ಲೆಯಲ್ಲಿ ನಡೀತಾ ಇದ್ದಾವೆ. ಆ ಹಲವು ರೀತಿಯ ಪ್ರತಿಭಟನೆಗಳಿಗೆ ನೀವು ಸ್ಪಂದಿಸಬೇಕು, ಅದಕ್ಕೆ ಏನಪ್ಪಾ ಪ್ರತಿಕ್ರಿಯೆ ನೀಡಬೇಕು. ಸರ್ಕಾರವೇ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡ್ತೀವಿ, ಯಾವುದೇ ಕಾಲಕ್ಕೂ ಖಾಸಗಿ ಅವರಿಗೆ ಕೊಡೋದಿಲ್ಲ ಅಂತಕ್ಕಂಥ ಒಂದು ಹೇಳಿಕೆಯನ್ನ ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ ವಿದ್ಯಾರ್ಥಿ ಯುವ ಜನರು. ಆ ಹೇಳಿಕೆಯನ್ನ ನೀವು ನಿರೀಕ್ಷೆಯನ್ನು ಹುಸಿ ಮಾಡಿದ್ರೆ ಖಂಡಿತವಾಗ್ಲೂ ಪ್ರತಿಭಟನೆಯನ್ನು ಎದುರಿಸಬೇಕಾಗ್ತದೆ. Vijayapura ಜಿಲ್ಲೆಯ ವಿದ್ಯಾರ್ಥಿ ಯುವ ಜನರ ಆಕ್ರೋಶಕ್ಕೆ ನೀವು ಕೂಡ ಬಲಿಯಾಗಬೇಕಾಗ್ತದೆ ಅಂತಕ್ಕಂಥದ್ದು ನಮ್ಮ ಎಚ್ಚರಿಕೆ ಆಗಿದೆ. ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಖಾಸಗಿಯವರಿಗೆ ಇದನ್ನ ಕೊಡದೆ ಸರ್ಕಾರವೇ ಮ್ಯಾನೇಜ್ಮೆಂಟ್ ಏನಪ್ಪಾ ಅಂತ ಮಾಡಬೇಕು, ಸರ್ಕಾರವೇ ಇದನ್ನು ಉಳಿಸ್ಕೊಳ್ಬೇಕು. ಯಾವುದೇ ಕಾಲಕ್ಕೂ ಸಿವಿಲ್ ಹಾಸ್ಪಿಟಲ್ ಏನು ಆವರಣ ಇದೆಯೋ 150 ಎಕರೆಯಷ್ಟು ಇಡೀ ರಾಜ್ಯದಲ್ಲಿ ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಇಂಥ ಸಿವಿಲ್ ಹಾಸ್ಪಿಟಲ್ ಎಲ್ಲೂ ಸಿಗಲಿಕ್ಕಿಲ್ಲ. ಅದನ್ನ ಖಾಸಗಿಯವರಿಗೆ ಒಂದು ವೇಳೆ ಹಸ್ತಾಂತರ ಮಾಡಿದ್ರೆ, ಮಾರಾಟ ಮಾಡಿದ್ರೆ ಅಂತ ಒಂದು ವಾತಾವರಣ ನಮಗೆ ಸಿಗಲಿಕ್ಕಿಲ್ಲ. ಇಡೀ ರಾಜ್ಯದಲ್ಲಿ ಇಷ್ಟು ಒಂದು ವ್ಯವಸ್ಥೆ ಇರ್ತಕ್ಕಂಥ ಏನಾದ್ರೂ ಒಂದು ಸರ್ಕಾರದ ಒಂದು ಆಸ್ತಿ ಇದ್ರೆ ಅದು Vijayapura ಜಿಲ್ಲೆಯಲ್ಲಿ ಮಾತ್ರ. ಅದನ್ನು ಕೂಡ ಖಾಸಗಿಯವರಿಗೆ ಕೊಡಬೇಡಿ ಅಂತಕ್ಕಂಥ ವಿದ್ಯಾರ್ಥಿ ಯುವಜನರ ಕಳಕಳಿಯ ಮನವಿಯನ್ನು ಮಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀವಿ. ಈ ಕಳಕಳಿಯ ಮನವಿಯನ್ನು ನೀವು ಸ್ವೀಕರಣೆ ಮಾಡದೇ ಇದ್ರೆ ಮುಂದೊಂದಿನ ಉಗ್ರ ಹೋರಾಟಕ್ಕೆ Vijayapura ಜಿಲ್ಲೆ ಬಲಿಯಾಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಬೇಕೇ ಬೇಕು.
ಶ್ರೀನಾಥಣ್ಣ ಪೂಜಾರಿ ಅವರಿಗೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಹೋರಾಟ ಆಗಿರ್ಬೋದು, ಮುಂಚೂಣಿಯಾಗಿ ಭಾಗವಹಿಸ್ತಕ್ಕಂಥ.
ಒಂದು ಶಿವಾಜಿ ಸರ್ಕಲ್ದಿಂದ ಅಂಬೇಡ್ಕರ್ ಸರ್ಕಲ್ ಮುಖಾಂತರ DC ಆಫೀಸಿನ ತನಕ ಬೃಹತ್ ಮೆರವಣಿಗೆಯನ್ನು ವಿದ್ಯಾರ್ಥಿ ಪರಿಷತ್, ಅದು ಯಾವ ಕಾರಣಕ್ಕೆ ಅನ್ನೋದು ತಮಗೆಲ್ಲ ತಿಳಿದಿದೆ. ನಮ್ಮ ಬೇಡಿಕೆ ಕಾಲೇಜ್ ಆಗಬೇಕು. ಯಾವ ರೀತಿ ಆಗಬೇಕು? ಸರ್ಕಾರದ ವತಿಯಿಂದ ಆಗಬೇಕು, ಸಹಭಾಗಿತ್ವದಲ್ಲಿ ಅಲ್ಲ. ಸರ್ಕಾರ ಯಾವಾಗಲೂ ಕೂಡ ಎರಡು ವಿಷಯದ ಬಗ್ಗೆ ಗಮನ ಕೊಡುತ್ತೆ. ಮೂಲಭೂತ ಸೌಕರ್ಯಗಳು, ಒಂದನೇದು ಶಿಕ್ಷಣ, ಎರಡನೇದು ಆರೋಗ್ಯ. ಸರ್ಕಾರನೇ ಆರೋಗ್ಯದ ಮೇಲೆ ಹೊಡೆತ ಕೊಟ್ಟ ಬಡವರು ಬದುಕೋದು ಹೇಗೆ? ಬಡವರಿಗೆ ಇರೋದು ಒಂದೇ ಸರ್ಕಾರಿ ಆಸ್ಪತ್ರೆ. ಆ ಸರ್ಕಾರಿ ಆಸ್ಪತ್ರೆಯನ್ನು ಖಾಸಗೀಕರಣ ಮಾಡಿದರೆ ಬಡವರು ಎಲ್ಲಿ ಹೋಗಬೇಕು? ದಿನನಿತ್ಯನೂ ಸಾವಿರಾರು ಜನರು ಅಲ್ಲಿ ಹೋಗ್ತಾರೆ. ಮತ್ತು ನಮ್ಮ ರಾಜ್ಯದೊಳಗೆ, ಇಡೀ Karnataka ದೊಳಗೆ ಬಿಜಾಪುರ ಜಿಲ್ಲೆ ಸರ್ಕಾರಿ ಆಸ್ಪತ್ರೆ ನಂಬರ್ 1 ಅದ. ಯಾವುದೇ ಫೆಸಿಲಿಟಿನೂ ಕಡಿಮೆ ಇಲ್ಲ. ಮುಕ್ತವಾದ ವಾತಾವರಣ, ದೊಡ್ಡದಾದ ಸುಸಜ್ಜಿತವಾದ ಸರ್ಕಾರಿ ಆಸ್ಪತ್ರೆ. ಇಲ್ಲಿ ಕಾಲೇಜು ನಿರ್ಮಾಣಕ್ಕೆ ಯಾವ ಅಡ್ಡಿ ಇದೆ? ಯಾಕೆ ಸರ್ಕಾರ ಈ ರೀತಿ ಮನಸ್ಸು ಮಾಡ್ತಾ ಇಲ್ಲ? PPP ಮಾದರಿಯನ್ನು ಯಾಕೆ ತೆಗೆದುಕೊಂಡು ಬರ್ತಾ ಇದೆ? ನಾವು ವಿದ್ಯಾರ್ಥಿಗಳಾಯಿತು, ಜನಸಾಮಾನ್ಯರಾಯಿತು, ಈ ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ. ಕರೆ ಹೇಳಬೇಕು ಅಂದ್ರೆ ಇದನ್ನು ಆರಿಸಿ ತಗೋ ನಾವೇನು ಕಳಿಸಿದೀವಲ್ಲ ಪ್ರತಿನಿಧಿಗಳು, ಅವ್ರು ಮಾಡ್ಬೇಕು ಇದನ್ನ. ನಮ್ಮ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆ ಬೇಕು, ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅನ್ನುವಂಥದ್ದು ಪ್ರತಿನಿಧಿಗಳು ಮಾಡಬೇಕಾಗಿತ್ತು. ಅವರು ಮನಸ್ಸು ಮಾಡ್ತಾ ಇಲ್ಲ. ಆ ಕಾರಣಕ್ಕೆ ನಾವೆಲ್ಲ ಇದ್ದೀವಿ. ವಿದ್ಯಾರ್ಥಿಗಳ ಭವಿಷ್ಯ ಅಂಧಕಾರದೊಳಗದ. ಯಾವ ರೀತಿ ನಾವು ಮೆಡಿಕಲ್ ಕಾಲೇಜಿಗೆ ಹೋಗ್ಬೇಕಾದ್ರೆ ಕೋಟಿಗಟ್ಟಲೆ ಹಣ ಕೊಡಬೇಕಾಗ್ತದೆ. ಆ ಬಡ ವಿದ್ಯಾರ್ಥಿಗಳಿಗೆ ಆಗಂಗಿಲ್ಲ. ಆ ಕಾರಣಕ್ಕಾಗಿ ನಾವು ವಿದ್ಯಾರ್ಥಿಗಳಿಗೆ ಬೇಡಲಿಕ್ಕತ್ತೀವಿ, ಯಾಕೆ ಕಾಲೇಜ್ ಬೇಕು, ನಮ್ಮ ಮುಕ್ತವಾದ ಕಾಲೇಜ್ ಬೇಕು, ಯಾವುದೇ PPP ಮಾದರಿಗಳು ಬೇಡ. ಇದನ್ನು ಒಂದು ವಿಷಯ ನಾವು ವಿಚಾರ ಮಾಡಬೇಕು. ಈ ಮೆಡಿಕಲ್ ಕಾಲೇಜ್ ಹಿಂದನೇ ಸ್ಯಾಂಕ್ಷನ್ ಆಗಿತ್ತು. ಶ್ರೀಮಾನ್ ಧರ್ಮಸಿಂಗ್ ಸಾಹೇಬರು ಇದ್ದಾಗ ಈ ಮೆಡಿಕಲ್ ಕಾಲೇಜ್ ನಮ್ಮಲ್ಲಿ ಸ್ಯಾಂಕ್ಷನ್ ಆಗಿತ್ತು. ಅದನ್ನು ನಮ್ಮಲ್ಲಿ ಹಲವಾರು ಕಾರಣಗಳಿಂದ, ಇಚ್ಛಾಶಕ್ತಿಯ ಕೊರತೆ ಕಾರಣದಿಂದ ಅದನ್ನು ಅಲ್ಲಮೀನ್ ಮೆಡಿಕಲ್ ಕಾಲೇಜು ತಾವು ತೆಗೆದುಕೊಂಡು ಹೋದರು. ಆ ಹೋದ ಕಾರಣಕ್ಕಾಗಿ ಅದು ಮತ್ತೆ ಪೆಂಡಿಂಗ್ ಉಳೀತು. ಆದರೆ ಈಗ ಪುನಃ ಮೆಡಿಕಲ್ ಕಾಲೇಜು ಬೇಕು ಅನ್ನುವಂಥ ಕೂಗೇನು ಬರ್ತದಲ್ಲ, ಆದರೆ ಡೈವರ್ಟ್ ಆಗ್ಲಿಕ್ಕತ್ತದ. ಬೇಕು, ಆದರೆ ಯಾವ ರೀತಿ ಬೇಕು? ನಮಗೆ ಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಬೇಕು. ಅದನ್ನು ಕೊಡಲಿಕ್ಕೆ ಮತ್ತೆ ಸರ್ಕಾರ ದೊಡ್ಡ ಮನಸ್ಸು ಮಾಡಬೇಕು. ಯಾಕಂದ್ರೆ ಈಗಾಗಲೇ ಸ್ಯಾಂಕ್ಷನ್ ಆಗಿದ್ದದ, ಅದು ಈಗಾಗಲೇ ಕೊಟ್ಟಿದ್ದದಲ್ಲ, ಅದೇ ರೀತಿಯೊಳಗೆ ನಾವು ಪುನಃ ಅದನ್ನು ಬೇಡ್ತಾ ಇದ್ದೀವಿ. ನಾವು ಅದೇ ಮಾದರಿ ಒಳಗೆ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಗ, ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಗ, ಸಾಧಾರಣ ಮನುಷ್ಯರಿಗೆ ದಿನನಿತ್ಯ ಕೂಲಿ ನಾಲಿ ಮಾಡ್ಕೊಂಡು ಬರುವಂಥ ಏನು ಆರೋಗ್ಯ ಪೀಡಿತರಾಗಿರ್ತಾರ ಅವರಿಗೆ ಬೇಕಾಗ್ತದೆ. ಅದ್ರ ಸಲುವಾಗಿ ನಾವು ಇವತ್ತಿನ ದಿವಸ ಅದನ್ನು ಬೇಡಲಿಕ್ಕತ್ತೀವಿ. ನಾವೆಲ್ಲ ವಿದ್ಯಾರ್ಥಿಗಳು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಚಿನಾಗಿ ಶ್ರೀನಾಥ್ ಪೂಜಾರಿ ಅವ್ರು ಹೇಳಿದರು. ಯಾಕಂದ್ರೆ ಎಲ್ಲ ದೇಶದೊಳಗೂ ಅಲ್ಲೋಲ ಕಲ್ಲೋಲ ನಡೆದದ.
ವಿದ್ಯಾರ್ಥಿಗಳ ಮನಸ್ಸು ಮಾಡಿದ್ರೆ ಬೇಕಾದ್ದು ಮಾಡ್ತಾರೆ. ಇವತ್ತು ನೀವಾದ್ರೂ ನೋಡಿರಿ, ನೀವು ವಿದ್ಯಾರ್ಥಿಗಳು ಎಷ್ಟು ಸಂಖ್ಯೆಯೊಳಗೆ ಬಂದಾರ. ಬರೀ ವಿದ್ಯಾರ್ಥಿಗಳು ಮಾತ್ರ ಬಂದಾರ, ಆದ್ರೆ ಇದ್ರ ಜೊತೆಗೆ ಸಾಮಾನ್ಯ ವರ್ಗದವರು ಕೂಡ್ತಾರ, ಬಡವರು ಕೂಡ್ತಾರ. ಈ ಏನದ ನಮ್ಮ ಸ್ಟ್ರೈಕು, ಈ ಧರಣಿ, ಈ ಸತ್ಯಾಗ್ರಹ ಯಾವ್ಯಾವ ರೂಪ ತಾಳ್ತದ ಅಂತನ್ನೋದು ಮುಂದಿನ ದಿನಮಾನದೊಳಗೆ ಹೇಳಿಕ್ ಆಗಂಗಿಲ್ಲ. ಅದಕ್ಕೆ ಸರ್ಕಾರ ತೀವ್ರವಾಗಿ ಗಮನ ಕೊಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು, ನಮ್ಮ ಬಡವರ ಬೇಡಿಕೆಯನ್ನು ಈಡೇರಿಸಬೇಕು ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ ಆಗಿದೆ ಅಂತೇಳಿ ನನ್ನ ಮಾತನ್ನು ವಿರಾಮ ಕೊಡ್ತೇನೆ. ನಾನು ವಿದ್ಯಾವತಿ ಅಂಕಲ್ಗಿ, ವಕೀಲರು, Vijayapura.
Vijayapura ಜಿಲ್ಲೆಯ ಸರ್ಕಾರಿ ವೈದ್ಯಕೀಯ ಕಾಲೇಜು ಉದ್ದೇಶಿತ ಪಿಪಿಪಿ ಮಾದರಿಯನ್ನು ಕೈಬಿಟ್ಟು ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪಿಸಲು ಕೋರುತ್ತೇವೆ. ಮಾನ್ಯರೇ, Vijayapura ಜಿಲ್ಲೆ ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಹಲವಾರು ಸಮಸ್ಯೆಗಳಿಂದ ಬರಗಾಲಕ್ಕೆ ತುತ್ತಾಗುತ್ತಾ ಬಂದಿದ್ದು, ಪಂಚನದಿಗಳ ನಾಡಾಗಿದ್ದರೂ ಕೂಡ ಇಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಾ ಬಂದಿರತಕ್ಕಂಥ Vijayapura ಜಿಲ್ಲೆ ಇವಂತೂ ಹಲವಾರು ಸಮಸ್ಯೆಗಳ ಮಧ್ಯೆಯೂ ಕೂಡ Vijayapura ಜಿಲ್ಲೆಗೆ ಒಂದು ವೈದ್ಯಕೀಯ ಕಾಲೇಜು ಬೇಕು ಎಂದು ಹಲವಾರು ದಶಕಗಳಿಂದ ಹೋರಾಟ ಮಾಡುತ್ತಿದ್ದಾರೆ. ಆ ಕಾರಣಕ್ಕಾಗಿ Vijayapura ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಯ ಆವರಣ ಇದಕ್ಕೆ ಸೂಕ್ತವಾದ ಜಾಗವಾಗಿದ್ದು, 149 ಎಕರೆಗೂ ಹೆಚ್ಚು ಸ್ಥಳಾವಕಾಶ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿದೆ. ಅದೇ ರೀತಿ ಎಲ್ಲ ವಿಭಾಗಗಳು, ತಾಯಿ ಮಕ್ಕಳ ಆಸ್ಪತ್ರೆ, ವಿವಿಧ ವಿಭಾಗಗಳು ಕೂಡ ಹೊಂದಿರತಕ್ಕಂಥ ಸುಸಜ್ಜಿತ ಕಟ್ಟಡ Vijayapura ಜಿಲ್ಲಾ ಆಸ್ಪತ್ರೆ ಹೊಂದಿದೆ. ಆದರೆ ದುಃಖಕರ ಸಂಗತಿ ಏನೆಂದರೆ PublicPrivatePartnership ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜು ಪ್ರಾರಂಭಿಸಬೇಕು ಎನ್ನುವಂತಹ ಖಾಸಗಿ ಕುಳಗಳ ಹುನ್ನಾರಿನಿಂದ ಮೊದಲು ಈ ಇಡೀ ಜಾಗವನ್ನ ಮಾರಾಟ ಮಾಡಲು ಹೊರಟಿರ್ತಕ್ಕಂಥ Vijayapura ಜಿಲ್ಲೆಯ ಎಲ್ಲ ರಾಜಕಾರಣಿಗಳಿಗೆ ನಾವು ಧಿಕ್ಕಾರವನ್ನು ಹೇಳುತ್ತಾ, ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು Vijayapura ಜಿಲ್ಲೆಯ ಎಲ್ಲ ಸೌಲಭ್ಯಗಳಿರ್ತಕ್ಕಂಥ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭಿಸಬೇಕು.
1.5 ಪೇಜ್, 1.5.
ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಇದನ್ನು ಪರಭಾರೆ ಮಾಡಬಾರದು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. Vijayapura ಜಿಲ್ಲೆಯ ಎಲ್ಲ ವಿದ್ಯಾರ್ಥಿ ಯುವಜನರು ಇಂದು ಬೀದಿಗೆ ಬಂದಿದ್ದೇವೆ. ಮುಂದಿನ ದಿನಮಾನದಲ್ಲಿ ಏನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ದರೆ Vijayapura ಜಿಲ್ಲೆಯನ್ನ ಬಂದ್ ಮಾಡಿ Vijayapura ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭವಾಗುವವರೆಗೂ ಕೂಡ ವಿದ್ಯಾರ್ಥಿ ಯುವಜನರು ಬೀದಿಗಿಳಿಬೇಕಾಗ್ತದೆ ಎನ್ನುವಂತ ಎಚ್ಚರಿಕೆಯೊಂದಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳು: Vijayapura ಜಿಲ್ಲೆಯ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಬೇಕು, ಉದ್ದೇಶಿಸ ಪಿಪಿಪಿ ಮಾದರಿ ಖಾಸಗಿ ಸಹಭಾಗಿತ್ವದ ಕಾಲೇಜನ್ನ ಪ್ರಾರಂಭಿಸಲಿಕ್ಕೆ ಅವಕಾಶವನ್ನು ಕೈಬಿಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಇಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಮೀಡಿಯಾ ಅಲ್ಲಿ ತನ ಅದಾರ್ರಿ.
ಯಾರು ಅವರು? ಗೌಡನ ಕಾಳೆ. ಏ, ನಿಂದು ಆಯ್ತು ಹೋನಿ. ಹಣ ತೊಗೋತೀವಿ, ಆಯ್ತು ಕ್ಯಾಮ್ರಾ.
ದಲಿತ ವಿದ್ಯಾರ್ಥಿ ಪರಿಷತ್ Vijayapura ಜಿಲ್ಲಾ ಘಟಕದಿಂದ Vijayapura ಜಿಲ್ಲೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಉದ್ದೇಶಿಸಿ ಪಿಪಿಪಿ ಮಾದರಿ ಕೈಬಿಟ್ಟು ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪಿಸಲು ಕೋರಿ ಮನವಿ ಕೊಟ್ಟಿದ್ದಾರೆ. ಈ ಮನವಿಯನ್ನು ಸ್ವೀಕರಿಸ್ತಾ ಇದ್ದೀನಿ, ಮಾನ್ಯ ಸರ್ಕಾರಕ್ಕೆ ಕಳಿಸಿಕೊಡ್ತಾ ಇದ್ದೀನಿ.
ನಿಂತರು ಸ್ವಲ್ಪ.
ಇರ್ತದೆ. ನಮ್ಮ ವಿದ್ಯಾರ್ಥಿ ಪರಿಷತ್ ನಂಬರ್ ಕೊಡ್ತೀನಿ. ನಿಮ್ಮ ಹಾಸ್ಟೆಲ್ ಸಮಸ್ಯೆ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಡೊನೇಷನ್ ಆಗಿರ್ಬೋದು, ಏನೇ ಇದ್ರು ಕೂಡ ರಾತ್ರಿ 12 ಗಂಟೆಗೆ ನೀವು ಫೋನ್ ಹಚ್ಚಿದ್ರು ಕೂಡ ನಮ್ಮ ವಿದ್ಯಾರ್ಥಿ ಪರಿಷತ್ನ ಸದಸ್ಯರು ನಿಮ್ ಜೊತೆ ಬಂದು ನಿಲ್ತಾರ ಅಂತೇಳಿ ಎಂಥದೇ ಸಂದರ್ಭ ಇದ್ರು ನಿಮ್ ಜೊತೆ ನಿಲ್ತಾರ. ಯಾರು ಕೂಡ ಅಂಜುವಂಥದ್ದು, ಭಯ ಪಡುವಂಥದ್ದು.
ಬೃಹತ್ ಇದ್ರಾಗಿ ಪ್ರತಿಭಟನೆ ಮಾಡತ್ತೀರಿ ನೀವು, ಯಾಕಂತ ಕೇಳ್ಬೋದಾ?
ಇವತ್ತು Vijayapura ಜಿಲ್ಲೆಗೆ ಏನು ಒಂದು ಸರ್ಕಾರಿ ವೈದ್ಯಕೀಯ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡ್ಬೇಕಂತಕ್ಕಂಥ ಹೋರಾಟ ಇತ್ತು, ನಿರಂತರವಾಗಿತ್ತು. ಆದ್ರೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡ್ತಾರಂತಕ್ಕಂಥ ಖುಷಿ ಒಳಗಡೆನೆ ಇವತ್ತು ಸರ್ಕಾರ ಏನ್ ಮಾಡಿದೆ, ಆ ಖುಷಿಯನ್ನು ನಿರಾಶೆಗೊಳಿಸುವ ಮುಖಾಂತರ ಇವತ್ತು ಖಾಸಗಿ ವ್ಯಕ್ತಿಗಳಿಗೆ ಇವತ್ತು ಕಾಲೇಜನ್ನ ಮಾರಾಟ ಮಾಡ್ತಕ್ಕಂಥದ್ದು ಖಂಡಿಸಿ ನಾವು Vijayapura ಜಿಲ್ಲೆಯಲ್ಲಿ ಇವತ್ತು ವಿದ್ಯಾರ್ಥಿ ಯುವ ಜನರ ಸೇರಿಸಿ ಇವತ್ತು ಹೋರಾಟವನ್ನು ಮಾಡಿದ್ದೇವೆ. ಶಿವಾಜಿ ಸರ್ಕಲ್ ಇಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಸಾವಿರಾರು ವಿದ್ಯಾರ್ಥಿಗಳನ್ನ ಇವತ್ತು ಸೇರಿಸಿಕೊಂಡು ಈ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಸರ್ಕಾರಿ ಅಧೀನದಲ್ಲೇ ಪ್ರಾರಂಭ ಮಾಡಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಜಾಗ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ನರ್ಸಿಂಗ್ ಕಾಲೇಜ್ಗಳಾಗಿರ್ಬೋದು, ಯಾವವನ್ನು ನಾವು ಖಾಸಗಿ ವ್ಯಕ್ತಿಗಳಿಗೆ ನೀಡುವುದಿಲ್ಲ. ಒಂದೇಳೆ ಈ ಒಂದು ಖಾಸಗಿ ಅಧಿಕಾರವನ್ನ ಇವತ್ತು ಖಾಸಗಿ ಕೈಯಲ್ಲಿ ಇವತ್ತು ಸರ್ಕಾರದ ಅಧಿಕಾರವನ್ನು ನೀಡಿದ್ರೆ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟ ನಮ್ಮ ಪ್ರಾರಂಭ, ಈ ಹೋರಾಟ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಈ ನಿರ್ಧಾರವನ್ನ ಕೈಬಿಟ್ಟು ಪ್ಯೂರ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡುವಂತ ಉದ್ದೇಶವನ್ನ ನೀವು ಇಟ್ಕೊಂಡು ಪ್ರಾರಂಭ ಮಾಡಿದ್ರೆ ಮಾತ್ರ ಈ ಹೋರಾಟಕ್ಕೆ ನಾವು ಇವತ್ತು ವಿದಾಯ ಹೇಳ್ತೇವೆ. ಇಲ್ಲಪ್ಪ ಅಂತಂದ್ರೆ ಬಿಜಾಪುರ್ ಬಂದ್ ಮಾಡುವ ಮೂಲಕ ನಾವು ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೇವೆ ಅಂತೇಳಿ ಇವತ್ತು ಸಚಿವರಲ್ಲಿ, ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಈ ಹೋರಾಟದ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೇನೆ.
ಮೊನ್ನೆ ಸಿಎಂ ಸಿದ್ದರಾಮಯ್ಯ ಅವರು ಪಾರ್ಲಿಮೆಂಟಿಗೆ ಬಂದ್ರು, ಅವಾಗ ನೀವು ಏನಾದ್ರು ಮನವಿ ಕೊಟ್ರಿ?
ನಾವು ಇವತ್ತು ಎಲ್ಲಾ ಸಂಘಟನೆಗಳ ಮೂಲಕ ಇವತ್ತು ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ನಿನ್ನೆ ಕೂಡ ನಾವು ಇವತ್ತು ಹೋರಾಟವನ್ನು ಮಾಡಿದ್ದೇವೆ. ನಿರಂತರವಾಗಿ ಬೇರೆ ಬೇರೆ ಸಂಘಟನೆಗಳು, ಬೇರೆ ಬೇರೆ ಸಂಸ್ಥೆಗಳು ಇವತ್ತು ಹೋರಾಟಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಾವು ಇವತ್ತು ವಿದ್ಯಾರ್ಥಿಗಳ ಪರವಾಗಿನೇ ಇವತ್ತು ಹೋರಾಟ ಮಾಡ್ಬೇಕಂತ ಸಂದರ್ಭ ಇವತ್ತು ಬಂದಿತ್ತು. ನಾವು ವಿದ್ಯಾರ್ಥಿ ಪರವಾಗಿ ಇವತ್ತು ನಿರಂತರವಾಗಿ ಹೋರಾಟ ಮಾಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಈ ನಿರ್ಧಾರವನ್ನು ಕೈಬಿಟ್ಟು ಯಾವುದೇ ಕಾರಣಕ್ಕೂ ನೀವು ಏನಾದ್ರೂ ಖಾಸಗಿ ವ್ಯಕ್ತಿಗಳಲ್ಲಿ ಸರ್ಕಾರಿ ವ್ಯಕ್ತಿ ಆಸ್ತಿಯನ್ನ ಮಾರಾಟ ಮಾಡಿದ್ರೆ ಇನ್ನೂ ಉಗ್ರವಾಗಿ ಹೋರಾಟವನ್ನು ಮಾಡ್ಬೇಕಾಗ್ತದೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು ಇದಕ್ಕೆ ನೀವು ವಿದಾಯವನ್ನು ಹೇಳಿ ಸರ್ಕಾರಿ ಕಾಲೇಜ್ ಕಡೆ ನೀವು ಗಮನ ವಹಿಸ್ಬೇಕಂತೇಳಿ ಮತ್ತೊಮ್ಮೆ ತಮಗೆ ಎಚ್ಚರಿಕೆ ನೀಡ್ತಾ ಇದ್ದೇನೆ.
ನಿಮ್ಮ ಹೆಸರು?
ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, Vijayapura.
ಸರ್ಕಾರ ಏನು ವೈದ್ಯಕೀಯ ಕಾಲೇಜನ್ನ ಪ್ರಾರಂಭಿಸಲಿಕ್ಕೆ ನಮ್ಮ ಜಿಲ್ಲಾ ಆಸ್ಪತ್ರೆಯನ್ನ ಖಾಸಗಿ ಅವರಿಗೆ ಕೊಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು, 150 ಎಕರೆಯನ್ನ ಮಾರಾಟ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಕ್ರಮವನ್ನು ಖಂಡಿಸಿ, ಏನು ಖಾಸಗಿಯವರ ಸಹಯೋಗದಲ್ಲಿ ಏನು ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡ್ಬೇಕಂತ ಮಾಡಿದ್ದೀರಿ, ಅದನ್ನ ಸರ್ಕಾರವೇ ಪ್ರಾರಂಭಿಸಬೇಕು. ಯಾವುದೇ ಕಾಲಕ್ಕೂ ಕೂಡ ಖಾಸಗಿಯವರಿಗೆ ಆ ಜಾಗವನ್ನು ಬಿಟ್ಟುಕೊಡಬಾರದು. ಬಿಟ್ಟುಕೊಟ್ರೆ ನಮ್ಮ ಜಿಲ್ಲೆಯ ಆರೋಗ್ಯ ಸಂಪೂರ್ಣ ಹಾಳಾಗೋಗ್ತದೆ, ಖಾಸಗಿಯವರ ಕೈಯಲ್ಲಿ ಹೋಗ್ತದೆ. ಮುಂದೊಂದು ದಿನ ಬಡವರು, ನಿರ್ಗತಿಕರು ಯಾವ್ದಾದ್ರು ಆಸ್ಪತ್ರೆಗೆ ಹೋಗ್ಬೇಕಪ್ಪ ಅಂತಂದ್ರೆ ಕಷ್ಟ ಆಗ್ತದೆ. ಆ ಕಾರಣಕ್ಕಾಗಿ ನಾವು ಒಂದು ಬೇಡಿಕೆಯನ್ನು ಇಟ್ಕೊಡ್ತಾ ಇದ್ದೇವೆ. ಜಿಲ್ಲಾ ಆಸ್ಪತ್ರೆ, ಜಿಲ್ಲಾ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭ ಮಾಡಬೇಕು, ಸರ್ಕಾರವೇ ಪ್ರಾರಂಭ ಮಾಡಬೇಕು. ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಅವಕಾಶ ಕೊಡಬಾರ್ದು, ಖಾಸಗಿಯವರಿಗೆ ಮಣೆ ಹಾಕಬಾರ್ದು, ಆ ಜಾಗವನ್ನು ಪರಭಾರೆ ಮಾಡಬಾರ್ದು ಮತ್ತು ಮಾರಾಟ ಮಾಡಬಾರ್ದು ಅಂತಕ್ಕಂಥ ಬೇಡಿಕೆಯನ್ನು ಇಟ್ಟುಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಸರ್, ಬಿಜಾಪುರ ಜಿಲ್ಲೆಯಲ್ಲಿ ಇಷ್ಟೊಂದು ಜಾಗ ಇದ್ರು ಕೂಡ ಯಾಕೆ ಇವ್ರು ಯಾಕೆ PPP ಮಾದರಿಯಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ಬೇಕಂತ ಯಾಕೆ ಮಾಡಿ ಸಚಿವರು, ಶಾಸಕರು ಆಗ ಸರ್ಕಾರ ಯಾಕೆ ಮುಂದ್ ಬರತ್ತದ? ಸರ್ಕಾರಿ ಕಾಲೇಜ್ ಯಾಕೆ ಮಾಡತ್ತಿಲ್ಲ ಬಿಜಾಪುರಕ್ಕ?
ಇದೇ ಪ್ರಶ್ನೆಯನ್ನ ನಾವು ಸರ್ಕಾರಕ್ಕೆ ಮಾಡ್ತಾ ಇದ್ದೇವೆ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಬಹಳ ಸಮಯೋಚಿತವಾಗಿರ್ತಕ್ಕಂಥದ್ದು. ರಾಮನಗರ ಕನಕಪುರ 30 ಕಿಲೋಮೀಟರ್ ಅಂತರದಲ್ಲಿ 2 ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡ್ತೀರಿ. ಅಲ್ಲಿ ಜಾಗ ಇಲ್ಲ, ಜಾಗ ಖರೀದಿಗೆ ನೂರಾರು ಕೋಟಿ ರೂಪಾಯಿ ಕೊಡ್ತಾ ಇದ್ದೀರಿ. ಇಲ್ಲಿ ನೂರಾರು ಎಕರೆ ಜಾಗ ಇದೆ, ಮೂಲಭೂತ ಸೌಕರ್ಯ ಇದೆ. ಇಲ್ಲೊಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡ್ಲಿಕ್ಕೆ ನಿಮ್ಗೆ ಯಾವುದೇ ತೊಂದರೆ ಇಲ್ಲ. ಆದ್ರೂ ಕೂಡ ನೀವು ಈ ರೀತಿ ಮಾಡ್ತಕ್ಕಂಥದ್ದು ಯಾವುದೋ ಒಂದು ಲಾಬಿಗೆ ಮಣೆದು ಸರ್ಕಾರಿ ಜಾಗವನ್ನು ಕಬಳಿಸಬೇಕು ಅಂತಕ್ಕಂಥ ಉದ್ದೇಶಕ್ಕಾಗಿ ನೀವು ಮಾಡ್ತಾ ಇದ್ದೀರಿ ಅನ್ನೋದು ಮೇಲ್ನೋಟಕ್ಕೆ ಕಣ್ಣು ಕಾಣ್ತಾ ಇದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಕೂಡಲೇ ಏನಪ್ಪಾ ಅಂತಂದ್ರೆ ಅದನ್ನ ಸರ್ಕಾರಿ ಸ್ವಾಮ್ಯದಲ್ಲೇ ಒಂದು ಮೆಡಿಕಲ್ ಕಾಲೇಜ್ ಪ್ರಾರಂಭಿಸಬೇಕು. ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡದೇ ಇದ್ರೆ ಖಂಡಿತವಾಗ್ಲೂ ನಾವು ದೊಡ್ಡ ಪ್ರಮಾಣದ ಹೋರಾಟ ಮಾಡಬೇಕಾಗ್ತದೆ. Vijayapura ಜಿಲ್ಲೆಯಲ್ಲಿ ಒಂದು ವಿದ್ಯಾರ್ಥಿ ಯುವಜನರ ಒಂದು ಉಗ್ರ ಹೋರಾಟವನ್ನು ನೀವು ಎದುರಿಸಬೇಕಾಗ್ತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಮೊನ್ನೆ ಮೊನ್ನೆ ಹುಟ್ಟಿದಂತ ಬಾಗಲಕೋಟೆ ಜಿಲ್ಲೆಗೆ ಸರ್ಕಾರಿ ಕಾಲೇಜ್ ತರ್ತಾರ. Vijayapura ಜಿಲ್ಲೆ ಐತಿಹಾಸಿಕ ಒಂದು ಸ್ಥಾನವಾದಂತ Vijayapura ಜಿಲ್ಲೆ ಯಾಕೆ
ಇಲ್ಲಿಯ ರಾಜಕಾರಣಿಗಳ ಹಿತಾಸಕ್ತಿ ಇದ್ರೆ ಖಂಡಿತವಾಗ್ಲೂ ಪ್ರಾರಂಭ ಆಗ್ತಿತ್ತು. ಇಲ್ಲಿಯ ರಾಜಕಾರಣಿಗಳ ಹಿತಾಸಕ್ತಿ ಸರಿಯಾಗಿ ಇಲ್ಲದ ಕಾರಣಕ್ಕಾಗಿ ಈ ರೀತಿ ಖಾಸಗೀಕರಣಕ್ಕೆ ಮುಂದಾಗಿರ್ತಕ್ಕಂಥದ್ದು ದುರದೃಷ್ಟಕರ ಜಿಲ್ಲೆ ಇದು.
ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಶ್ರೀನಾಥ್ ಪೂಜಾರಿ ಅಂತ.